ಬುದ್ಧ, ಬಸವ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅವರ ಚಿಂತನೆ ಸಾಕಾರಗೊಳ್ಳಲು ಮತ್ತು ಆದರ್ಶಗಳು ಅರ್ಥಪೂರ್ಣವಾಗಲು ಪ್ರತಿಯೊಬ್ಬರೂ ವಿದ್ಯಾವಂತರಾಗಬೇಕೆಂದು ಚಿಕ್ಕ ಅಳುವಾರು ಕೊಡಗು ವಿವಿಯ ಕುಲಪತಿ ಅಶೋಕ ಸಂಗಪ್ಪ ಆಲೂರ ಕರೆ ನೀಡಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕೊಡಗು ಜಿಲ್ಲಾ ಘಟಕದ ವತಿಯಿಂದ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಸಭಾಂಗಣದಲ್ಲಿ ನಡೆದ 2024-25ನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರೊಫೆಸರ್ಗಳಾಗಿ ಬಡ್ತಿ ಹೊಂದಿರುವ ಬೋಧಕ ಸಿಬ್ಬಂದಿಗಳಿಗೆ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು.
ಸಮಾಜದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು, ಚಿಂತನೆಗಳನ್ನು, ಅವರು ಈ ಸಮಾಜಕ್ಕೆ ಬಿಟ್ಟು ಹೋಗಿರ್ತಕ್ಕಂಥ ಕುರುಹುಗಳನ್ನು ಅರ್ಥಪೂರ್ಣವಾಗಿ ಅನುಷ್ಠಾನ ಮಾಡಬೇಕು ಅಂತಂದರೆ ನಾಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ವಿದ್ಯಾವಂತರಾಗಬೇಕು ಅಂತಕ್ಕಂಥದ್ದು ಅವರ ಒಂದು ಆಶಯವಾಗಿತ್ತು. ಅಂದರೆ ಶಿಕ್ಷಣದ ಮುಖಾಂತರವೇ ಮನುಕುಲದ ಸಂಘಟನೆ ಸಾಧ್ಯ. ಯಾವುದೇ ಒಂದು ರೀತಿಯ ಜೀವನದ ಹೋರಾಟಕ್ಕೆ ನಾವು ತಯಾರಾಗಬೇಕು, ಸಿದ್ಧರಾಗಬೇಕು ಅಂದರೆ ಅದು ಕೇವಲ ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನು ಅವರು ಅನುಭವಿಸಿ ನಮಗೆ ಹೇಳಿ ಹೋಗಿರ್ತಕ್ಕಂಥ ವಿಚಾರ. ಮೂರು ಮಹನೀಯರ ಭಾವಚಿತ್ರಗಳನ್ನು ನಾವು ಪ್ರಾರಂಭದಲ್ಲಿ ಪೂಜಿಸಿದೆವು. ಬುದ್ಧ, ಬಸವ ಹಾಗೂ ಅಂಬೇಡ್ಕರ್. ಇಡೀ ವಿಶ್ವಕ್ಕೆ, ಇಡೀ ಜಗತ್ತಿಗೆ ತಮ್ಮದೇ ಆಗಿರತಕ್ಕಂಥ ಸಿದ್ಧಾಂತಗಳನ್ನು, ತತ್ವಗಳನ್ನು, ಅನುಭವಗಳನ್ನು ಹಂಚಿ ಹೋಗಿರ್ತಕ್ಕಂಥವ್ರು ಮೂರು. ಶರಣ ಸಾಹಿತ್ಯದಲ್ಲಿ ಮೂರು ವಿಚಾರಗಳನ್ನು ನಾವು ಹೇಳ್ತೇವೆ. ಏನು ಮೂರು ವಿಚಾರಗಳು? ಅರಿವು, ಆಚಾರ ಹಾಗೂ ಅನುಭವ.
ಅರಿವು, ಆಚಾರ, ಅನುಭವ. ಬುದ್ಧನನ್ನು ಅರಿವಿನ ಮೂಲವಾಗಿ ನಾವು ನೋಡ್ತೇವೆ.
ಕಾರ್ಯಕ್ರಮದಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ BA, BCom, BCA, BSc, BBA ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ 15 ವಿದ್ಯಾರ್ಥಿಗಳನ್ನು ಹಾಗೂ ಪ್ರೊಫೆಸರ್ಗಳಾಗಿ ಬಡ್ತಿ ಹೊಂದಿರುವ Professor Major Raghava B, Professor Thippeswamy E, Professor Gayatri Devi A, Professor Sridhar Hegde, Professor Nagaraju KP, Professor Krishna MP ಹಾಗೂ ಪ್ರೊಫೆಸರ್ ನಯನಾ ಕಶ್ಯಪ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ಲರೂ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಈ ಕಾಲೇಜಿಗೆ ಬಂದಿದ್ದೆ. ನಾನೊಂದು ಈ ಕಾರ್ಯಕ್ರಮಗಳನ್ನ ಮಾಡಬೇಕು, ನಮ್ಮ ಮಕ್ಕಳಿಗೆ ನಾವು ಉತ್ತೇಜನ ಕೊಡಬೇಕು ಮತ್ತು ಈ ಡಾಕ್ಟ್ರೇಟ್ ಆದಂಥ ಪೋಸ್ಟ್ ಇವರಿಗೆ, ಲೆಕ್ಚರ್ಸ್ಗಳಿಗೆ ಆನರ್ ಮಾಡ್ಬೇಕಂತೇಳಿ ಸುಮಾರು ಒಂದು ವರ್ಷದಿಂದ ನಮ್ಮ ಪ್ರಿನ್ಸಿಪಲ್ ಜೊತೆ ನಾನು ಡಿಸ್ಕಸ್ ಮಾಡಿದೆ. ಆದರೆ ಗೊಂದಲ ಏನಪ್ಪ ಅಂದರೆ, ಒಂದು ಇಲ್ಲಿ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಅಲ್ಲ, ಕೊಡಗು ಯೂನಿವರ್ಸಿಟಿ ಅಂತೇಳಿ ಗೊಂದಲದಲ್ಲಿದ್ದಾಗ ಕೊನೆ ಮೂಮೆಂಟ್ ಇದೊಂದು ಆ ಸುಸಂದರ್ಭ ಈ ದಿನ ಒದ್ದು ಬಂದಿದೆ. ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಮಕ್ಕಳೇ, ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸುಮಾರು 12 ವರ್ಷದಿಂದ ಕೊಡಗಿನಲ್ಲಿರ್ತಕ್ಕಂಥ ಪದವಿ ಮತ್ತು PU college ಮತ್ತು ಪ್ರೌಢಶಾಲೆ, ಈ ಕಾಲೇಜು, ಹೈಸ್ಕೂಲು ಮತ್ತು PU ಕಾಲೇಜಲ್ಲಿ 90 ಎಬೋ ಬಂದಂಥ ಶಾಲೆಗಳಿಗೆ ಹೋಗಿ ನಾವು ಒಂದು ಆನರ್ ಮಾಡೋ ಕಾರ್ಯಕ್ರಮನ ನಿರಂತರವಾಗಿ ಮಾಡ್ಕೊ ಬಂದಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಈಗಾಗಲೇ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚೋ ಸಂದರ್ಭ ಬಂದಿದೆ. ಆದರೆ ನಾನು ಗಮನಿಸಿದ ಪ್ರಕಾರ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಬೋಧನೆಗಳು, ಅವರು ಮಾಡಿದಂಥ ಬೋಧನೆ ಪ್ರೈವೇಟ್ ಶಾಲೆಯಲ್ಲೂ ಆ ಥರ ಇಲ್ಲ. ಅಂಥ ಒಂದು ಬೋಧನೆ ನಾನು ಗೌರ್ಮೆಂಟ್ ಶಾಲೆಗಳು ನೋಡಿದ್ದು ನಾನು ಕಂಡಿದ್ದೀನಿ. ನಾವು ಈ 90 ಎಬೋ ಬಂದಂಥ ಶಾಲೆಗಳಿಗೆ ಹೋಗಿ ಆನರ್ ಮಾಡೋ ಕಾರ್ಯಕ್ರಮ ಏನೋ ಉದ್ದೇಶ ಏನಪ್ಪ ಅಂದರೆ, ಆ ಶಾಲೆ ನಾವು ಸನ್ಮಾನ ಮಾಡಿದಂಥ ಶಾಲೆ ಮುಂದಿನ ವರ್ಷ ನಮ್ಗೆ 100% ರಿಸಲ್ಟ್ ಕೊಡಬೇಕಂತೇಳಿ. ಇವತ್ತಿನ ಮಹಾನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಾಗೆ ನಮ್ಮ ಮಕ್ಕಳಿಗೆ ಪೆನ್ನು ಕೊಟ್ಟಾಗ ದೇಶನೇ ಬದಲಾವಣೆ ಮಾಡುವಂಥ ಶಕ್ತಿ ಆ ಪೆನ್ನಿಗಿದೆ ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ.
ವಿದ್ಯಾರ್ಥಿಗಳ ಜೊತೆಗೆ ಕಲಿಕೆ ಮಾಡಿಕೊಂಡು ಬಂದಿದ್ದೀರಿ. ಆ ನೂರಾರು ವಿದ್ಯಾರ್ಥಿಗಳಲ್ಲಿ ಇವತ್ತಿನ ನಾವು 9 ಜನರಿಗೆ ಮಾತ್ರ, ನಿಮ್ಮ ಜೊತೆ ಓದಿದಂತಹ ನೂರಾರು ವಿದ್ಯಾರ್ಥಿಗಳನ್ನು ನೋಡಿದರೆ 9 ಜನರ ಜೊತೆಗೆ 900 ವಿದ್ಯಾರ್ಥಿಗಳಾಗ್ತಾರೆ. ಆ 900 ವಿದ್ಯಾರ್ಥಿಗಳಲ್ಲಿ ನಿಮ್ಮ 9 ಜನರನ್ನ ಮಾತ್ರ ಗುರುತಿಸಿದ್ದಾರೆ. ಸಾಧನೆ ಮಾಡಿದ್ದೀರಾ. ಆ ಸಾಧನೆ ಮಾಡಿದಂತಹ ನಿಮಗೆ ನಿಜಕ್ಕೂ ಅಭಿನಂದನೆಗಳನ್ನು.
ಈ ದೇಶವನ್ನು ಕಟ್ಟಿರ್ತಕ್ಕಂಥವರು ಸಾರ್ವಜನಿಕ ಸ್ವಾಮ್ಯದ ಸಂಸ್ಥೆಗಳು, ಅಂದರೆ ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳು. ಅದು ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು. ಅವ್ರನ್ನ ಗುರುತಿಸಿ ಅವ್ರಿಗೆ ಪ್ರೇರಣೆ ನೀಡಿ ನೀವು ಕೆಲಸ ಮಾಡ್ತಿದ್ದೀರಪ್ಪ ಅಂತ ಬೆನ್ ತಟ್ಟತಕ್ಕಂಥ ಕೆಲಸವನ್ನು ಸಾರ್ವಜನಿಕರು ಮಾಡ್ತಾಯಿಲ್ಲ. ಯಾಕಂತಂದರೆ ನಾವು ಸಾರ್ವಜನಿಕ ಸಂಸ್ಥೆಗಳನ್ನ, ಸಾರ್ವಜನಿಕ ವ್ಯವಸ್ಥೆಗಳನ್ನ ಹೇಗೆ ಇಟ್ಕೊಂಡಿದ್ದೀವಿ ನಾವು ಭಾರತೀಯರು ಅನ್ನೋದನ್ನು ನನ್ನೂ ಸೇರಿಸಿ ನಾವು ಆತ್ಮವಿಮರ್ಶನೆ ಮಾಡಬೇಕಾಗುತ್ತೆ. ಯಾಕೆ ಇಷ್ಟ ಆಗ್ತದೆ ಅಂತಂದರೆ, ಇವ್ರ ಸಂಘಟನೆಯ ಪ್ರಮುಖರು ಅಥವಾ ಸಂಘಟನೆಯಲ್ಲಿರ್ತಕ್ಕಂಥ ಸದಸ್ಯರುಗಳು ಸರ್ಕಾರಿ ಸಂಸ್ಥೆಗಳು ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥ ಗುರುತಿಸ್ತಾರೆ, ಅವರಿಗೆ ಬೆನ್ ತಟ್ತಾರೆ, ಅವರಿಗೆ ಮಾರ್ಗದರ್ಶನ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡಿ ಅಂತ ಒಂದು ಪ್ರೇರೇಪಣೆ ನೀಡ್ತಾರೆ. ಅದಕ್ಕೋಸ್ಕರ ನಾವು ಬರಲಿಕ್ಕೆ ಇಷ್ಟಪಡ್ತೀವಿ. ತಮಗೂ ಮತ್ತು ತಮ್ಮ ಸಂಘಟನೆಯವ್ರಿಗೂ ಧನ್ಯವಾದಗಳು ದಿವಾಕರ್ ಅವರೇ. ಇವತ್ತು ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಒಂದು ಸಮಾಜದ ಪ್ರಗತಿಯನ್ನು ಯಾವ ರೀತಿಯಾಗಿ ಅಳಿಬೇಕು ಅಂತಂದರೆ ಆ ಸಮಾಜದಲ್ಲಿರ್ತಕ್ಕಂಥ ಶೈಕ್ಷಣಿಕ ಗುಣಮಟ್ಟ ಮತ್ತು ಸತ್ಪ್ರಜೆಗಳು ಮತ್ತು ಯಾವ ರೀತಿಯಾಗಿ ಸಂಸ್ಕಾರವನ್ನು ಇಟ್ಕೊಂಡಿರ್ತಕ್ಕಂಥ ಪ್ರಜೆಗಳಿದ್ದಾರೆ ಮತ್ತು ಸಿವಿಕ್ ಸೆನ್ಸ್ ಎಷ್ಟಿದೆ ಅನ್ನೋದ್ರ ಮೇಲೆ ಆ ಒಂದು ಸೊಸೈಟಿನ ನಾವು ಕ್ವಾಂಟಿಫೈ ಮಾಡೋಕ್ಕಿಂತ ಕ್ವಾಲಿಟಿಫೈ ಮಾಡ್ಬೋದು. ಇವತ್ತು ನಮ್ಮಲ್ಲಿ ಏನಾಗುತ್ತೆ, ಇಷ್ಟು ಯೂನಿವರ್ಸಿಟಿ ಇದೆ, ಇಷ್ಟು ಕಾಲೇಜ್ ಇದೆ, ಇಷ್ಟು ಸ್ಟ್ಯಾಂಡ್ ಅಲೋನ್ ಯೂನಿವರ್ಸಿಟಿ ಇದೆ, ಇಷ್ಟು ಜನ UG ಮಾಡ್ತಾರೆ, ಇಷ್ಟು ಜನ PG ಮಾಡ್ತಾರೆ, ಇಷ್ಟು ಜನ PhD ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಅಸೆಸ್ ಮಾಡ್ತೀವಿ ಹೊರತು how far we are giving the responsible citizen to the country. ನಾವು ಶಿಕ್ಷಣ ಅಂತಕ್ಕಂಥದ್ದನ್ನು ಒಂದು ಕೆಟಲಿಸ್ಟಾಗಿ ಯೂಸ್ ಮಾಡೋ ಪ್ರಕಾರ ಶಿಕ್ಷಣ ಅಂದರೆ ಏನು? ಒಂದು self improvement, self empowerment, society empowerment. ಈ
ಸಮಾಜದಲ್ಲಿ ಗಮನಿಸಿದಾಗ ಅಥವಾ ಯಾವುದೇ ಕಾರ್ಯಕ್ರಮಗಳಲ್ಲಿ ಗಮನಿಸಿದಾಗ ಹೆಚ್ಚಿನ ಸಂಘಟನೆಗಳು ಸೈದ್ಧಾಂತಿಕವಾಗಿ ತಮ್ಮ ಭಾಷಣಗಳನ್ನು ಮಾಡುವುದು ಅಥವಾ ಸಮಾನತೆ, ಸಹೋದರತೆ, ಭ್ರಾತೃತ್ವ ಇದರ ಪರವಾಗಿ ಮಾತಾಡುವಂಥದ್ದು ಎಲ್ಲರೂ ಕಂಡುಬರ್ತದೆ. ಈ ನಿಟ್ಟಿನಲ್ಲಿ ನಿಜವಾಗಿ 1.5 ವರ್ಷದ ಹಿಂದೆಯೇ ಬಂದಿದ್ದರು. ನಾವು ಕೇಳಬೇಕು, ಅನುಮತಿ ಕೇಳಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನುವಂಥದ್ದನ್ನೇ ಹಾಗೆ ಮುಂದೂಡ್ತಾ ಬಂದರು. ಆದರೂ ಕೂಡ ಬೆಂಬಿಡದಂತಹ ದೀಪಕ್ ಪೂನಪ್ಪನವರು ಮತ್ತು ದಿವಾಕರ್ ಸರ್ ಅವರು ವೈಸ್ ಚಾನ್ಸಲರ್ ಅವರ ಹತ್ರ ಅನುಮತಿ ಪಡೆದುಕೊಂಡು ಈ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತ ಹೆಚ್ಚಿದ್ದಾರೆ. ಅವ್ರಿಗೆ ನಿಜವಾಗಿ ನಾವು ಕಾಲೇಜಿನ ಪರವಾಗಿ, ಸನ್ಮಾನ ಸ್ವೀಕರಿಸಿದಂತಹ ಬೋಧಕ ವರ್ಗದವರ ಪರವಾಗಿ, ನನ್ನ ನೆಚ್ಚಿನ ವಿದ್ಯಾರ್ಥಿಗಳ ಪರವಾಗಿ, ಯಾಕಂದರೆ ಸಾಧನೆಗೆ ಬೆನ್ನು ತಟ್ಟುವವರು ಯಾರಾದರೂ ಬೇಕೇ ಬೇಕು. ಬೆನ್ನು ಎಲ್ಲ ಕೆಲವೊಂದು ಸಂಘಟನೆಗಳು ಹೆಚ್ಚಿನ ಯಾವುದು ತಮ್ಮ ಬೇಳೆ ಬೇಯಿಸುವುದಂತಾರೆ. ಈಗ ಹೆಚ್ಚಿನ ಇದರಲ್ಲಿ ತಗೊಂಡ್ರೆ ಬೇಳೆ ಬೇಯಿಸ್ಕೊಳ್ಳುವಂತಹ ಕೆಲಸ ಮಾಡ್ತಾ ಇರ್ತಾರೆ, ಹೆಚ್ಚಿನವರು ಮಾತಾಡೋದೇ ಹಾಗೆ. ಆದರೆ ಇವರು ಅದನ್ನು ಮಾತನ್ನು ಬದಿಗೊತ್ತಿ ಕಾರ್ಯರೂಪಕ್ಕೆ ತಂದ್ರಲ್ಲ, ನಿಜವಾಗಿ ಕಾಲೇಜು ನಿಮಗೆ ಅಭಾರಿಯಾಗಿದೆ, ವಿಶ್ವವಿದ್ಯಾನಿಲಯ ಕೂಡ ನಿಮಗೆ ಅಭಾರಿಯಾಗಿದೆ ಅಂತ ಹೇಳ್ತಾ.
ಆಡಳಿತ ಮಂಡಳಿ ಇರ್ಬೋದು ಅಥವಾ ರಾಘವ್ ಸರ್ ಇರ್ಬೋದು, ಕುಲಸಚಿವರು ಇರ್ಬೋದು, ಇಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಬೇಕು. ಎರಡು ಕಾರಣಗಳಿದೆ ಧನ್ಯವಾದಗಳನ್ನು ಹೇಳಲಿಕ್ಕೆ. ಒಂದು, ಈ ಒಂದು ಸುಂದರ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕೆ ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಅದೇ ರೀತಿ ಈ ಕಾಲೇಜಿನಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಈ ಎರಡು ಕಾರಣಗಳಿಗೋಸ್ಕರ ನಾನು ಧನ್ಯವಾದಗಳನ್ನು ಹೇಳಬೇಕು. ಯಾಕಂದರೆ ನಾನು ಮತ್ತು ದೇವಕರ್ ಅವರು ಸುಮಾರು ಸಲ ಡಿಸ್ಕಸ್ ಮಾಡ್ತಿದ್ವಿ. ಕೊಡಗು ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಎಲ್ಲ ಸರ್ಕಾರಿ ಶಾಲೆಗಳಿಗೆ, ಕಾಲೇಜುಗಳಿಗೆ ಹೋಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಆದರೆ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರುವಂಥ FMC ಕಾಲೇಜಿನಲ್ಲಿ ನಮಗೆ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂತ. ರಾಘವ್ ಸರ್ ಅವರು ಪ್ರಾಂಶುಪಾಲರಾದ್ಮೇಲೆ ಸುಮಾರು ಬಾರಿ ಬಂದಿದ್ದೀವಿ, ಡಿಸ್ಕಸ್ ಮಾಡಿದ್ವಿ. ಸ್ವಲ್ಪ ತಡ ಆಗ್ತಾನೆ ಬಂತು, ಆಗ್ತಾನೆ ಬಂತು. Finally we did it. ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ವಿ. ತುಂಬ ಖುಷಿ ಆಗ್ತಾ ಇದೆ. ನಾನು ಕೂಡ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಬೇಗ ಮುಗಿಸ್ತೀನಿ. ವಿದ್ಯಾರ್ಥಿಗಳು, ಕುಲಸಚಿವರು ಹೇಳಿದಾಗೆ ಮೂರು ರತ್ನಗಳ ಫೋಟೋಗಳನ್ನು ಇಟ್ಟಿದ್ದೀವಿ. ಈ ಮೂರು ರತ್ನಗಳ ಜೀವನ ಚರಿತ್ರೆಯನ್ನ ಮತ್ತು ಅವ್ರು ಏನು ಮೆಸೇಜ್ಗಳನ್ನು ಕೊಟ್ಟಿದ್ದಾರೆ ಅದನ್ನ ಸ್ಟಡಿ ಮಾಡ್ತಾ ಹೋದ್ರೇ ನಿಮಗೆ ದೊಡ್ಡ ಒಂದು ಚೇಂಜಸ್, ನಿಮ್ಮೊಂದು ಬದಲಾವಣೆಗಳನ್ನು ಆಗುತ್ತೆ. ಕೇಶವ ಕಾಮತ್ ಸರ್ ಅವರು ಮಾತನಾಡ್ತಾ ಹೇಳಿದ್ರು, ಪುಸ್ತಕಗಳನ್ನು ಓದುವಂಥ ಹವ್ಯಾಸವನ್ನು ಬಳಸ್ಕೊಳ್ಳಿ, ಲೈಬ್ರರಿಗೆ ಹೋಗಿ ಅಂತ. ಅಂಬೇಡ್ಕರ್ ಅವರು ಕೂಡ ಅದನ್ನೇ ಹೇಳ್ತಿದ್ರು, ಹೆಚ್ಚು ಹೆಚ್ಚು ಲೈಬ್ರರಿನಲ್ಲಿ ಕ್ಯೂ ನಿಲ್ಬೇಕಂತೆ, ಲೈಬ್ರರಿ ಮುಂದ್ಗಡೆ ಕ್ಯೂ ಎಲ್ಲಿ ಕಾಣಿಸ್ತದ ಅಲ್ಲಿ ಬದಲಾವಣೆ ಆಗ್ತದೆ ಅಂತೇಳಿ. ಇದಕ್ಕೊಂದು ಥಾಟ್ಸ್ ಇದೆ, ನಿಮ್ಗೆ ಜಸ್ಟ್ ಜೋಕ್ ಹೇಳಲಿಕ್ಕೆ, ಯಾಕಂದ್ರೆ ಎಲ್ಲರೂ ಕೂಡ ಸೀರಿಯಸ್ ಆಗಿದ್ದಾರೆ. ಒಂದು ಜೋಕ್ ಹೇಳ್ತಾ ನಾನು ಅದನ್ನು ಹೇಳ್ತೀನಿ. ಪುಸ್ತಕ.